ಒಂದು ಮಾತು ಕೇಳಲ್ಲ ಸರ್? ಏನು, ನಾನು ಬರಬೇಕಾ ಸರ್? ಬರಬೇಕಾ? ಯಾಕೆ ಬರಬೇಕು ಹೇಳಿ ಹೇಳಿ ಸರ್. ನಮ್ಮ ಈಗಿನ ಇವ್ರು ಸರಿ ಇಲ್ಲ, ಈಗಿನ ಸರ್ಕಾರ ಸರಿ ಇಲ್ಲ, ಅದು ಸರ್ ಏನಾದ್ರು ಒಂದು ಹೇಳಿ. ಇಲ್ಲ ಸರ್, ಈಗ ನಾನು ನಿಮಗೆ, ನೀವೀಗ ನೀವು ನನಗೆ ನಿಂತರೆ ಓಟ್ ಹಾಕ್ತೀರ ತಾನೆ? ಬಂದ್ರಿ ಅಂದ್ಕೊಳ್ಳಿ, ಕರೆಕ್ಟಾ? ನಿಮ್ಮ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು. ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅನ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ. ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ? ಇದು ಡೌಟ್ ಆಯ್ತು ಸರ್. ಬಂದರೆ ಓಕೆ ಅಂದರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ. So my very simple question, sir, and I am being very honest, do you think we should come? Do you think we should come? ಒಂದು ಮಾತು ಕೇಳಲ್ಲ ಸರ್? ಏನು, ನಾನು ಬರಬೇಕಾ ಸರ್? ಬರಬೇಕಾ? ಯಾಕೆ ಬರಬೇಕು ಹೇಳಿ ಹೇಳಿ ಸರ್. ನಮ್ಮ ಈಗಿನ ಇವ್ರು ಸರಿ ಇಲ್ಲ, ಈಗಿನ ಸರ್ಕಾರ ಸರಿ ಇಲ್ಲ, ಅದು ಸರ್ ಏನಾದ್ರು ಒಂದು ಹೇಳಿ. ಇಲ್ಲ ಸರ್, ಈಗ ನಾನು ನಿಮಗೆ, ನೀವೀಗ ನೀವು ನನಗೆ ನಿಂತರೆ ಓಟ್ ಹಾಕ್ತೀರ ತಾನೆ? ಬಂದ್ರಿ ಅಂದ್ಕೊಳ್ಳಿ, ಕರೆಕ್ಟಾ? ನಿಮ್ಮ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು. ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅನ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ. ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ? ಇದು ಡೌಟ್ ಆಯ್ತು ಸರ್. ಬಂದರೆ ಓಕೆ ಅಂದರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ. So my very simple question, sir, and I am being very honest, do you think we should come? Do you think we should come?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.